ವಾಲ್ಮೀಕಿ ಮುನಿಗಳು ಬ್ರಹ್ಮನಿಗೆ ನಮಸ್ಕರಿಸಿ ಆಗ ಬ್ರಹ್ಮದೇವನು ಹೇಳುತ್ತಾನೆ, ನೀನು ನಾರದರಿಂದ ಕೇಳಿದ ವಿಷಯವನ್ನು ಸೂಕ್ತವಾಗಿದೆ. ನಾರದ ಹತ್ರ ನೀನು ಕೇಳಿದ ವಿಷಯ ಸೂಕ್ತ ಆಗಿದೆ. ಯಾರ ಹೆಸರನ್ನು ಯಾರನ್ನು ನಾ ಯಾರ ಚರಿತ್ರೆಯನ್ನು ನಾನು ಬರೀಲಿ ಅಂತ ಕೇಳಿದ ವಿಷಯ ಚೆನ್ನಾಗಿದೆ. ಈ ರಾಮಚಂದ್ರನು ಮಹಾಪುರುಷನಾದ ಚರಿತ್ರೆಯನ್ನು ವಿಸ್ತಾರವಾಗಿ ರೂಪಿಸಬೇಕು. ಅದೊಂದು ಮಹಾಕಾವ್ಯವೇ ಕಾವ್ಯವೇ ಆಗಿರಬೇಕು. ಜನರು ಈ ಕಾವ್ಯವನ್ನು ಓದಿ ಅಲ್ಲಿ ಚಿತ್ರಿತವಾಗಿರುವ ಸದ್ಗುಣಗಳನ್ನು ತಮ್ಮಲ್ಲಿ ಅಳವಡಿಸಿಕೊಳ್ಳಬೇಕು. ಆ ಥರ ಸದ್ಗುಣಗಳನ್ನು ನಾವು ಅಳವಡಿಸಿಕೊಳ್ಳಬೇಕು, ಈಗಿನ ಜನಾಂಗ ಅಳವಡಿಸಿಕೊಳ್ಳಬೇಕು. ಶ್ರೀರಾಮನ ದಿವ್ಯಕಥೆಯನ್ನು ಓದಿ ಶ್ರೇಯೋವಿಗ ಶ್ರೇಯೋಭಾಗಿಗಳಾಗಲಿ ಎಂದು ನನ್ನ ಇಚ್ಛೆಯಾಗಿದೆ ಎಂದು ಎಂದರು ಬ್ರಹ್ಮದೇವರು. ಎಂದು ಅದಕ್ಕೆ ಸಂಬಂಧಿಸಿದ ಸಮಸ್ತ ವೃತ್ತಾಂತಗಳು ನಿನಗೆ ಹೊಳೆಯಲಿ. ಅದಕ್ಕೆ ಸಂಬಂಧಿಸಿದ ಎಲ್ಲ ವೃತ್ತಾಂತಗಳು ನಿನಗೆ ದೇವರು ದಯಪಾಲಿಸಲಿ, ಹೊಳೆಯಲಿ. ಶ್ರೀಮದ್ ರಾಮಾಯಣ ಮಹಾಕಾವ್ಯವನ್ನು ರಚಿಸಿ ಕೃತಾರ್ಥನಾಗು ಅಂತ ಬ್ರಹ್ಮದೇವ ಹೇಳಿ ಅದೃಷ್ಟನಾಗ್ತಾನೆ. ಆದಿಕಾವ್ಯವೊಂದು ಅದು ಆದಿಕಾವ್ಯವನ್ನು ಪ್ರಸಿದ್ಧವಾಗಲಿ ಎಂದು ಆದೇಶಿಸಿ ಅಂತರ್ಧಾನನಾದ. ಯಾರು? ಬ್ರಹ್ಮದೇವರು. ಅದನ್ನು ಮುಗಿಸಿ ದರ್ಬೆಯ ಮೇಲೆ ಪೂರ್ವಾಭಿಮುಖವಾಗಿ ನಿಂತು ಕೈ ಮುಗಿದುಕೊಂಡು ತಪೋಬಲದಿಂದ ಲಭಿಸಿ ಲಭಿಸಿದ ಅಂತರ್ದೃಷ್ಟಿಯಿಂದ ಶ್ರೀರಾಮನ ಚರಿತ್ರೆಯನ್ನು ಬರೆಯಲು ಆರಂಭಿಸುತ್ತಾರೆ. ಯಾರು? ವಾಲ್ಮೀಕಿ. ಏಳು ಕಾಂಡಗಳಲ್ಲಿ ಇಪ್ಪತ್ನಾಲ್ಕು ಶ್ಲೋ ಶ್ಲೋಕಗಳಿಂದ ಕೂಡಿದ ಶ್ರೀಮದ್ ರಾಮಾಯಣವನ್ನು ರಚಿಸಿದರು. ಆದಿಕಾವ್ಯ ರಾಮಾಯಣ ಎಂದಾಯಿತದು. ವ್ಯಾಧವೃತ್ತಿಯವನಾದರೂ ಸರಿ, ಡಕಾಯಿತನಾದರೂ ಸರಿ, ಮನ ಪರಿವರ್ತ ಮನೆ ಮನಪರಿವರ್ತನೆಯಿಂದ ಪರಮ ತಪಸ್ವಿನಿಂದ ಬ್ರಹ್ಮಜ್ಞ ಪದವಿಗೇರಿದ ಧನ್ಯ ಋಷಿ ವಾಲ್ಮೀಕಿ. ಈ ಭೂಮಿಯಲ್ಲಿ ಪರ್ವತ ಗಿರಿಗುಹೆಗಳ ಕಂದರಗಳಲ್ಲಿಯೂ ವಾಲ್ಮೀಕಿ ಮಹರ್ಷಿಗಳ ಹೆಸರು, ಅವರ ಆದಿಕಾವ್ಯದ ರಾಮಾಯಣ, ಈ ಶ್ರೀರಾಮನ ಪಟ್ಟಾಭಿಷೇಕದ ಮಹಾಪೂರ್ಣ ಘಟನೆಯನ್ನು ಈಗ ಅಜರಾಮವ ಅಜ ಅಜರಾಮರವಾಗಿ ಉಳಿದಿದೆ ಈ ರೀತಿ.